ತುಮಕೂರು ಕ್ಷೇತ್ರದ ಮೈತ್ರಿ ಅಭ್ಯರ್ಥಿ ವಿ ಸೋಮಣ್ಣ ಗೆದ್ದರೆ ನಿಮ್ಮ ದೇವೇಗೌಡರೇ ಗೆದ್ದಂತೆ ಎಂದು ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ ತಿಳಿಸಿದ್ದಾರೆ. ಕೊರಟಗೆರೆ ಪಟ್ಟಣದ ಊರ್ಡಿಗೆರೆ ಸಮೀಪದ ಖಾಸಗಿ ಕಲ್ಯಾಣ ಮಂಟಪದಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತು ಜಾತ್ಯತೀತ ಜನತಾದಳ ಪಕ್ಷದಿಂದ ಸೋಮವಾರ ಏರ್ಪಡಿಸಲಾಗಿದ್ದ ಕಾರ್ಯಕರ್ತರ ಬೃಹತ್ ಸಮಾವೇಶ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಮಾಜಿ ಸಚಿವ ಗೋಪಾಲಯ್ಯ, ಮಾಜಿ ಶಾಸಕ ಪಿಆರ್ ಸುಧಾಕರ್ ಲಾಲ್, ಬಿಜೆಪಿ ಮುಖಂಡ ಅನಿಲ್ ಕುಮಾರ್, ಎಂಎಲ್ಸಿ ನಾರಾಯಣಸ್ವಾಮಿ, ಮಧುಗಿರಿ ಬಿಜೆಪಿ ಜಿಲ್ಲಾಧ್ಯಕ್ಷ ಹನುಮಂತೇಗೌಡ, ಜೆಡಿಎಸ್ ಜಿಲ್ಲಾಧ್ಯಕ್ಷ ಆಂಜನಪ್ಪ, ಬಿಜೆಪಿ ಯುವಾಧ್ಯಕ್ಷ ಶಿವಕುಮಾರ್, ಮಾಜಿ ಅಧ್ಯಕ್ಷ ಪವನ್ ಕುಮಾರ್, ಗುರುದತ್, ದಾಸಲ್ಕುಂಟೆ ರಘು ಸೇರಿದಂತೆ ಇತರರು ಹಾಜರಿದ್ದರು. ವರದಿ ಮಂಜುಸ್ವಾಮಿ ಎಂಎನ್, ಕೊರಟಗೆರೆ.
ಈ ಸಾರಿ ನನ್ನ ತಾಯಂದಿರಿಗೆ ನಿಮ್ಮೆಲ್ಲ ಕರೆಯಲು ಮೋದಿಯವರು ನನ್ನ ಎರಡೂ ಸಲದಲ್ಲಿ ಪಾಸ್ ಮಾಡಿ ಲೋಕಸಭೆ, ವಿಧಾನಸಭೆ ನಿಮ್ಮನ್ನ ಮುಂದಿನ ಚುನಾವಣೆಯಲ್ಲಿ ನಿಲ್ಲೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಹೇಳಿ, ಯಾರಾದರೂ ಒಬ್ಬ I N D I N ಪ್ರಧಾನಮಂತ್ರಿ ಆಗುವಷ್ಟು ಅರ್ಹತೆ ಹೊಂದಿರುವವರು ಯಾರಾದರೂ ಇದ್ದಾರೆ? ನಾನು ಅನವಶ್ಯಕವಾಗಿ ಯಾರನ್ನೂ ತೆಗಳಲ್ಲ. ಈ ದೇಶ ನೋಡಿದ್ದೇನೆ, ಹತ್ತು ವರ್ಷದಿಂದ ಅಧಿಕಾರ ಮಾಡಿದ್ದೇನೆ. ಇಡೀ ರಾಷ್ಟ್ರದ ಎಲ್ಲ ಮೂಲೆಗಳಲ್ಲಿ ದೊಡ್ಡ ದೇಶ, ಕಾಡುಬಲ್ಲ ಸಮಾಜಕ್ಕೆ ರಿಸರ್ವೇಷನ್ ಇಡೀ ಲೋಕಕ್ಕೆ ಒಂದೇ ಫಲ, ಸೋಮಣ್ಣವರ ಗೆಲುವು ದೇವೇಗೌಡರ ಗೆಲುವು. ಇಷ್ಟನ್ನು ಹೇಳಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಹಿರಿಯರು, ತಾಯಂದಿರಿಗೆ, ಯುವಕರಿಗೆ, ಮಾಧ್ಯಮದ ಸ್ನೇಹಿತರಿಗೆ ನಮಸ್ಕಾರ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.
ಪಾರ್ಲಿಮೆಂಟಲ್ಲಿ ಯಾವ ಒಬ್ಬ ದೇವೇಗೌಡ ಹದಿನೇಳು ಜನ ಬಿಜೆಪಿ, ಹನ್ನೆರಡು ಜನ ಕಾಂಗ್ರೆಸ್. ಆ ಹನ್ನೆರಡು ಜನದಲ್ಲಿ ನಾಲ್ಕು ಜನ ಮಂತ್ರಿಗಳು, ಎಸ್ ಎಂ ಕೃಷ್ಣ, ಖರ್ಗೆ, ವೀರಪ್ಪ ಮೊಯ್ಲಿ, ಮುನಿಯಪ್ಪ. ಒಬ್ಬ ಏಕಾಂಗಿ ದೇವೇಗೌಡ ಹೋರಾಟ ನಡೀತದೆ. ಮನಮೋಹನ್ ಸಿಂಗ್ ಪ್ರಧಾನ. ನಾನೇನ್ ಮಾಡಿದೆ ದೇವೇಗೌಡ್ರೆ, ನಲವತ್ತು ಜನ ತಮಿಳುನಾಡಿನ ಎಂಪಿಗಳಿದ್ದಾರೆ, ನನ್ನ ಸರ್ಕಾರ ಹೋಗುತ್ತೆ. ನೀವೇನಾದರೂ ಕೋರ್ಟಲ್ಲಿ ಹೋಗಿ ಬದುಕಿದ್ದಾರೆ, ಈ ನಾಲ್ಕು ಜನ ಮಂತ್ರಿಗಳೂ ಬದುಕಿದ್ದಾರೆ. ಅನಂತ್ ಕುಮಾರ್ ತೀರೋರು. ಅನಂತ್ ಕುಮಾರ್ಗೆ ಹೇಳಿದ್ರೆ ಹದಿನೈದು ಜನ ಎಂಪಿಗಳಿದ್ರು.
ಮಾಜಿ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ದೇವೇಗೌಡರು ಆದೇಶವನ್ನ ನೀಡಿದ್ದಾರೆ. ಅದೇನಪ್ಪಾ ಅಂತ ಹೇಳಿದ್ರೆ, ವಿ ಸೋಮಣ್ಣನವ್ರನ್ನ ನಾವೆಲ್ಲರೂ ಸೇರಿ ಗೆಲ್ಸ್ಕೋಬೇಕು ಅಂತಕ್ಕಂಥದ್ದನ್ನ. ಹಾಗಾಗಿ ಈ ನಾವೆಲ್ಲರೂ ಸೇರಿ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷ ಎರಡೂ ಕೂಡ ಒಗ್ಗಟ್ಟಾಗಿ ಅಣ್ಣ ತಮ್ಮಂದಿರಂತೆ ನಾವು ಚುನಾವಣೆಯನ್ನ ಎದುರಿಸಬೇಕಾಗಿದೆ. ಹಾಗೂ ಈ ಸಂದರ್ಭದಲ್ಲಿ ನಾನು ನಮ್ಮ ಎಲ್ಲ ಜೆಡಿಎಸ್ ಮುಖಂಡರಿಗೆ ಒಂದು ವಿಚಾರವನ್ನ ಹೇಳಲಿಕ್ಕೆ ಬಯಸ್ತೇನೆ. ನಾವೆಲ್ಲರೂ ನಮ್ಮ ಹಳ್ಳಿಗಳಲ್ಲಿ ನಮ್ಮ ಜನಗಳಿಗೆ, ನಮ್ಮ ಕಾರ್ಯಕರ್ತರಿಗೆ ಎಲ್ರಿಗೂ ಕೂಡ ಹೇಳಬೇಕಾಗ್ತದೆ, ನಮ್ಮ ಹೊರೆ ಹೊತ್ತ ರೈತ ಮಹಿಳೆಯ ಚಿಹ್ನೆ ಇರೋದಿಲ್ಲ, ಕಮಲದ ಗುರ್ತಿರ್ತದೆ. ಹಾಗಾಗಿ ಕಮಲದ ಗುರ್ತಿಗೆ ನಾವು ಮತವನ್ನ ಕೊಡಬೇಕು ಅಂತಕ್ಕಂಥದ್ದನ್ನ ನಾವು ಮನವರಿಕೆ ಮಾಡಿಕೊಡ್ಬೇಕು.
ಬಂಧುಗಳೇ, ನೀವೆಲ್ಲರೂ ಕೂಡ ಇವತ್ತು ಹೆಚ್ಚಿನ ಆ ಅಭಿಮಾನದಿಂದ ಇವತ್ತೇನು ದೇವೇಗೌಡ ಅಪ್ಪಾಜಿ ಅವರು ಬರ್ತಾ ಇದ್ದಾರೆ ಅಂತೇಳಿ ಬೆಳಿಗ್ಗೆ ಹತ್ತುವರೆಯಿಂದ ಈಗ ಒಂದೂವರೆ ಎರಡಾದ್ರೂ ಕಾಯ್ತಾ ಇದ್ದೀರಾ ಅಂತ ಹೇಳಿದ್ರೆ, ನಮ್ಮೆಲ್ರಿಗೂ ಕೂಡ ಪೂಜ್ಯ ದೇವೇಗೌಡ ಅಪ್ಪಾಜಿ ಅವರು ಇರ್ತಕ್ಕಂಥ ಅಭಿಮಾನ, ಪ್ರೀತಿ, ವಿಶ್ವಾಸಕ್ಕೆ ನಿಜವಾಗ್ಲೂ ನಾವೆಲ್ಲರೂ ಋಣಿ ಅಂತಕ್ಕಂಥ ಮಾತನ್ನ ಹೇಳ್ತೇನೆ. ಏನು ನಮ್ಮ ದೇವೇಗೌಡ ಅಪ್ಪಾಜಿಯವರು ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭ ಇರ್ಬೋದು, ಪ್ರಧಾನಮಂತ್ರಿಗಳಾಗಿದ್ದಂಥ ಸಂದರ್ಭ ಇರ್ಬೋದು, ನಿರಂತರವಾಗಿ ರೈತ ಪರವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನ ಕೊಟ್ಟಂತ ಧೀಮಂತ ನಾಯಕರು ಅಂತೇಳಿ ನಾವು ಹೆಮ್ಮೆಯಿಂದ ಹೇಳ್ಕೊಳ್ತೇವೆ ಮಾನ್ಯ ಬಂಧುಗಳೇ. ಅದೇ ರೀತಿಯಾಗಿ ನಮ್ಮ ಕುಮಾರಣ್ಣನವರು, ಅವರು ಮಾತೃ ಹೃದಯದ ಮುಖ್ಯಮಂತ್ರಿ ಅಂತಾನೆ ಹೇಳಿಸ್ಕೊಂಡಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಪ್ರತಿಯೊಬ್ಬ ಬಡವರ ಬಗ್ಗೆ, ಅಂಗವಿಕಲರ ಬಗ್ಗೆ, ರೈತರ ಬಗ್ಗೆ ವಿಶೇಷವಾಗಿರ್ತಕ್ಕಂಥ ಕಾಳಜಿಯನ್ನ ಹೊಂದಿರತಕ್ಕಂಥ ನಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಮುಖ್ಯಮಂತ್ರಿ ಅವರೇನಿದ್ದಾರೆ, ಆದೇಶ ಮಾಡಿದ್ದಾರೆ, ಅದನ್ನ ನಾವೆಲ್ಲರೂ ಒಗ್ಗಟ್ಟಾಗಿ ಮಾಡೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ, ನಾವ ನಾವೆಲ್ಲರೂ ಇವತ್ತು ನಮ್ಮ ಮಾಜಿ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ದೇವೇಗೌಡ ಅಪ್ಪಾಜಿಯವರು ಅತ್ಯಂತ ಹಿರಿಯರಾಗಿದ್ದು ತೊಂಬತ್ತೆರಡು ವರ್ಷಗಳಾಗಿದ್ರು ಕೂಡ ನಿನ್ನೆ ಮೈಸೂರಿನಲ್ಲಿದ್ರು, ಇವತ್ತು ಕೊರಟಗೆರೆ, ಊರ್ಡಿಗೆರೆ, ಮತ್ತೊಂದ್ ಕಡೆ ಇನ್ನೊಂದ್ ಕಡೆ ನಿರಂತರವಾಗಿ ಓಡಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಬಹುಶಃ ದೇವರ ಕೃಪೆ ಇದೆ, ದೇವರ ಶಕ್ತಿ ಇದೆ. ಇದರ ಜೊತೆಯಲ್ಲಿ ಅವರ ಹೋರಾಟ ಏನಿದೆ, ಈ ಬಾರಿ ಮತ್ತೊಮ್ಮೆ ನರೇಂದ್ರ ಮೋದಿಜಿ ಅವ್ರನ್ನ ಈ ರಾಷ್ಟ್ರದ ಪ್ರಧಾನಮಂತ್ರಿಯಾಗಿ ನೋಡ್ಬೇಕು ಅಂತಕ್ಕಂಥ ಆಶಯ ಏನಿದೆ ದೇವೇಗೌಡ ಅಪ್ಪಾಜಿ ಅವ್ರದ್ದು, ಅದನ್ನ ನಾವೆಲ್ಲರೂ ಕೂಡ ಪೂರೈಸೋದಕ್ಕೆ ಹೋರಾಟವನ್ನ ಮಾಡೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ, ಇನ್ನು ಸೋಮಣ್ಣನವರು ಏನ್ ಲೋಕಸಭಾ ಅಭ್ಯರ್ಥಿಗಳಿದ್ದಾರೆ, ಅವರು ನಿರಂತರವಾಗಿ ಕಾರ್ಯಕರ್ತರ, ಮುಖಂಡರ, ಬಡವರ ಕಷ್ಟ ಸುಖಗಳಿಗೆ ಸ್ಪಂದಿಸ್ತಕ್ಕಂಥ ಒಬ್ಬ ನಾಯಕರಿದ್ದಾರೆ. ಅವರಿಗೆ ನಾವು ಶಕ್ತಿಯನ್ನ ಕೊಟ್ಟು ಮತವನ್ನ, ಹೆಚ್ಚಿನ ಮತಗಳನ್ನ ಹಾಕಿಸಿ ನಾವು ಅವ್ರನ್ನ ಗೆಲ್ಲಿಸ್ಕೋಬೇಕು ಅಂತಕ್ಕಂಥ ಮಾತನ್ನ ಹೇಳಿ, ಸಮಯದ ಅಭಾವ ಇರೋದ್ರಿಂದ ತಾವೆಲ್ಲರೂ ಏನ್ ಬಂದಿದ್ದೀರಿ, ತಮ್ಮೆಲ್ಲರಿಗೂ ಕೂಡ ನಾನು ವಂದನೆಗಳನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ. ನಮಸ್ಕಾರ.
ಹಾಗೂ ಈ ಒಂದು ತುಮಕೂರು ಲೋಕಸಭಾ ಕ್ಷೇತ್ರದ ಮೈತ್ರಿ ಅಭ್ಯರ್ಥಿ ಆಗಿರ್ತಕ್ಕಂಥ ಸೋಮಣ್ಣನವರೇ, ಬಿಜೆಪಿಯ ಕಾರ್ಯಕರ್ತರು, ಸುದ್ದಿ ಮಾಧ್ಯಮದವರಿಗೆ ವಂದಿಸಿ ನಾನು ಹೆಚ್ಚಿಗೆ ಮಾತಾಡಲಿಕ್ಕೆ ಇಚ್ಛೆ ಪಡೋದಿಲ್ಲ. ಏನಿವತ್ತು ಮಾಜಿ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ದೇವೇಗೌಡರ ಒಂದು ಆಶೀರ್ವಾದವನ್ನು ಪಡೆದುಕೊಂಡು ಇವತ್ತು ಅವರ ಮನ್ ಮನೆಯ ಮಗನಾಗಿ ಸೋಮಣ್ಣನವರು ಇವತ್ತು ಬಂದು ಇಲ್ಲಿ ಈ ಕ್ಷೇತ್ರದಲ್ಲಿ ಸ್ಪರ್ಧಿಸ್ತಾ ಇದ್ದಾರೆ. ಅಂತಹ ಒಬ್ಬ ಉತ್ತಮವಾಗಿರ್ತಕ್ಕಂಥ ಅಭ್ಯರ್ಥಿಯನ್ನ ಈ ಕ್ಷೇತ್ರಕ್ಕೆ ಕೊಟ್ಟಿರ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಸೌಭಾಗ್ಯ ಅಂತ ಹೇಳಲಿಕ್ಕೆ ನನಗೆ ಬಹಳ ಹೆಮ್ಮೆ ಆಗ್ತದೆ. ಆದ್ದರಿಂದ ನಾನು ಹೆಚ್ಚು ಮಾತಾಡಲಿಕ್ಕೆ ಹೋಗ್ತೇನೆ. ಏನು ಇವತ್ತು ನಮ್ಮ ಮುಂದೆ ದಿವಸ ಹತ್ತು ದಿವಸದ ಕೆಲಸ ಇದೆ. ಆ ಕೆಲಸದಲ್ಲಿ ತಾವೆಲ್ಲರೂ ಕೂಡ ಶಕ್ತಿ ಮೀರಿ ದುಡಿದು ಎರಡು ಲಕ್ಷಕ್ಕಿಂತ ಹೆಚ್ಚು ಅಧಿಕ ಮತಗಳ ಮುಖಾಂತರ ಸೋಮಣ್ಣನವರನ್ನ ತುಮಕೂರು ಕ್ಷೇತ್ರದ ಸಂಸದರಾಗಿ ಆಯ್ಕೆ ಮಾಡ್ತಕ್ಕಂಥ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರದ್ದಾಗಿದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಏನು ಇವತ್ತು ಅಭಿವೃದ್ಧಿ ಅಂದರೆ ಸೋಮಣ್ಣ, ಸೋಮಣ್ಣ ಅಂದರೆ ಅಭಿವೃದ್ಧಿ ಅಂತಕ್ಕಂಥ ಬಿರುದು ಅವರಿಗೆ ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ಯಡಿಯೂರಪ್ಪನವರು ಮೊನ್ನೆ ಕೆಸ್ತೂರಿನಲ್ಲಿ ಮಾತಾಡ್ತಾ ಹೇಳ್ತಾ ಇದ್ರು. ಆದ್ರಿಂದ ತಾವೆಲ್ಲರೂ ಕೂಡ ಮುಂದಿನ ದಿವಸಗಳಲ್ಲಿ ಏನೇನು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಹಾಕೊಳ್ಬೇಕಂತಕ್ಕಂಥ ಒಂದು ಕ್ರಿಯಾ ಯೋಜನೆಯನ್ನ ಈಗಾಗಲೇ ಅವರು ತಯಾರು ಮಾಡಿಕೊಂಡು ಅವರಾಗಲೇ ಪುಸ್ತಕವನ್ನ ರೆಡಿ ಮಾಡಿಕೊಂಡು ಇಟ್ಕೊಂಡಿದ್ದಾರೆ. ಆ ಒಂದು ಕ್ರಿಯಾ ಯೋಜನೆಯನ್ನ ಅನುಷ್ಠಾನ ಮಾಡಿ ಈ ಕ್ಷೇತ್ರವನ್ನ ಅಭಿವೃದ್ಧಿ ಮಾಡಿಕೊಳ್ಳತಕ್ಕಂಥ ಜವಾಬ್ದಾರಿ ಅವ್ರದ್ದಾಗಿದೆ. ಆ ಜವಾಬ್ದಾರಿಯನ್ನ ಅವ್ರಿಗೆ ಆ ಜವಾಬ್ದಾರಿಯನ್ನು ನಿರ್ವಹಿಸಲಿಕ್ಕೆ ಅವರಿಗೆ ಶಕ್ತಿಯನ್ನು ಕೊಡಲಿಕ್ಕೆ ತಾವೆಲ್ಲರೂ ಕೂಡ ಬರ್ತಕ್ಕಂಥ ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಮತವನ್ನ ಕಮಲದ ಗುರುತಿಗೆ ದಯವಿಟ್ಟು ಎಲ್ಲರೂ ಕೂಡ ತಿಳಿ ಹೇಳಬೇಕು. ಇವತ್ತು ಮೈತ್ರಿಕೂಟ ಇರ್ತಕ್ಕಂಥದ್ದು ಕಮಲದ ಗುರುತಿಗೆ ಮತವನ್ನ ಕೊಡಬೇಕು. ಯಾಕಂತ ಹೇಳಿದ್ರೆ ಆ ಬ್ಯಾಲೆಟ್ ಬಾಕ್ಸ್ ನಲ್ಲಿ ತೆನೆ ಹೊತ್ತ ಮಹಿಳೆ ಇರೋದಿಲ್ಲ. ತೆನೆ ಹೊತ್ತ ಮಹಿಳೆಯ ಹೆಸರು ಕಮಲ. ತೆನೆ ಹೊತ್ತ ಮಹಿಳೆಯ ಹೆಸರೇನು? ಕಮಲ. ಕಮಲದ ಗುರುತಿಗೆ ತಮ್ಮ ಮತವನ್ನ ಹಾಕಬೇಕು. ಯಾಕಂತ ಹೇಳಿದ್ರೆ ಅದು ಸಮ್ಮಿಶ್ರ ಅಭ್ಯರ್ಥಿ ಆಗಿರ್ತಕ್ಕಂಥ ಸೋಮಣ್ಣನವರು. ತಮಗೆಲ್ಲರೂ ಗೊತ್ತಿರಲಿ, ಸೋಮಣ್ಣನವರು ಯಾವುದೇ ಕಾರಣಕ್ಕೆ ಯಾರ ಮೇಲೂ ಕೂಡ ಅವರು ಯಾರ ಒಂದು ಶಿಫಾರಸಿಗೆ ಅವರು ತಲೆಬಾಗೋದಿಲ್ಲ. ಅವ್ರದ್ದೇ ಆಗಿರ್ತಕ್ಕಂಥ ನೇರವಾಗಿರ್ತಕ್ಕಂಥ ದಿಟ್ಟ ನುಡಿ ಅವ್ರದ್ದು. ಮತ್ತು ಸನ್ಮಾನ್ಯ ದೇವೇಗೌಡರ ಗರಡಿಯಲ್ಲಿ ಪಳಗಿರ್ತಕ್ಕಂಥವ್ರು ಅಂತ ಹೇಳಿದ್ರೆ ಸೋಮಣ್ಣನವರು. ಅವರ ಮನೆಯ ಮಗನಾಗಿ ಕೆಲಸ ಮಾಡ್ತಕ್ಕಂಥವ್ರು. ಆದ್ರಿಂದ ತಾವೆಲ್ಲರೂ ಕೂಡ ಕಮಲದ ಗುರುತಿಗೆ ಮತವನ್ನು ಹಾಕಿ ಅತಿ ಹೆಚ್ಚು ಮತಗಳ ಹಂತದಲ್ಲಿ ಅವ್ರನ್ನ ಗೆಲ್ಲಿಸಬೇಕು ಅಂತ ಹೇಳಿ ಹೇಳ್ಕೊಳ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ರಾಷ್ಟ್ರದ ಪ್ರಧಾನಿ ಜೊತೆ ಪ್ರಧಾನಮಂತ್ರಿಗಳ ಜೊತೆ ತಮ್ಮ ತಮ್ಮನ್ನು ಹಂಚಿಕೊಂಡು ದೇಶಕ್ಕೆ ತಮ್ಮದೇ ಆದಂಥ ಒಂದು ಸಂದೇಶವನ್ನು ಕೊಟ್ಟಿರ್ತಕ್ಕಂಥದ್ದನ್ನ ನಾವೆಲ್ಲ ನೋಡಿದ್ದೇವೆ. ತುಮಕೂರು ಲೋಕಸಭಾ ಕ್ಷೇತ್ರ ಎಲ್ಲರ ಚಿತ್ತವನ್ನು ಹರಿಸಿದೆ. ನಿಲ್ಸ ಕೇಳಪ್ಪ ಅವ್ರಿಗೆ.
ಇನ್ನು ಕೇವಲ ಹತ್ತು ದಿನಗಳು ಮಾತ್ರ ಉಳಿದಿದೆ. ಹತ್ತು ದಿನದಲ್ಲಿ ಕರ್ನಾಟಕದ ಗತವೈಭವವನ್ನು, ಈ ನಾಡಿನ ಇತಿಹಾಸವನ್ನ ಭಾರತ ದೇಶಕ್ಕೆ ಅಲ್ಲ ವಿಶ್ವಕ್ಕೆ ಪರಿಚಯ ಮಾಡ್ತಕ್ಕಂಥ ಅದಕ್ಕೆ ಈ ಇಡೀ ವಯಸ್ಸಿನಲ್ಲೂ ಕೂಡ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಇವತ್ತು ಎಲ್ಲ ಕಡೆಯಲ್ಲೂ ಕೂಡ ತಮ್ಮ ಸಂಚಾರವನ್ನ, ತಮ್ಮ ಮಾರ್ಗದರ್ಶನವನ್ನ, ತಮ್ಮ ಅನುಭವವನ್ನ ರಾಜ್ಯದ ಜನತೆಗೆ ನೀಡ್ತಾ ಇದ್ದಾರೆ. ನಾನಾದರೂ ತಮ್ಮಲ್ಲಿ ವಿನಂತಿ ಮಾಡೋದು ಇಷ್ಟೇ, ಈಗಾಗಲೇ ಎರಡು ಗಂಟೆ ಆಗ್ತಾ ಇದೆ. ನಾನು ನನ್ನ ತಾಯಂದಿರಲ್ಲಿ, ಹಿರಿಯರಲ್ಲಿ ಒಂದು ಮನವಿಯನ್ನ ಮಾಡ್ತೀನಿ. ನನ್ನ ಮನವಿ ಆದ್ರೂ ಇಷ್ಟೇನೆ, ದೇಶ ಇವತ್ತು ಸುಸು ಸುಸೂತ್ರವಾಗಿ ನಡೀತಾ ಇದೆ ಅನ್ನೋದಕ್ಕೆ ಸನ್ಮಾನ್ಯ ನರೇಂದ್ರ ಮೋದಿ ಅವರ ಕಾರ್ಯವೈಖರಿಯನ್ನು ಮೆಚ್ಚಿಕೊಂಡು I N D I N L ಯಾವುದೇ ಒಬ್ಬ ಸರಿಯಾದ ನಾಯಕನನ್ನು ಆಯ್ಕೆ ಮಾಡದೇ ಇರುವ ಸಂದರ್ಭದಲ್ಲಿ ನೂರ ನಲವತ್ತೆರಡು ಕೋಟಿ ಭಾರತೀಯರನ್ನ ಯಾವ ರೀತಿ ಕರ್ಕೊಂಡು ಹೋಗ್ಬೇಕು, ಅವರ ಜೀವನದಲ್ಲಿ ಒಂದು ಸಣ್ಣ ಅಪಚಾರ ಕೂಡ ಆಗೋದಕ್ಕೆ ಬಿಡೋದು ಬೇಡ. ದೇಶವನ್ನ, ದೇಶ ಎದುರಿಸ್ತಾ ಇರ್ತಕ್ಕಂಥ ಸಮಸ್ಯೆಗಳಿಗೆ ಅದನ್ನು ನಿರಂತರವಾಗಿ ಬಗೆಹರಿಸ್ತಕ್ಕಂಥ ಒಬ್ಬ ನಾಯಕನನ್ನು ಆಯ್ಕೆ ಮಾಡುವ ಸಂದರ್ಭದಲ್ಲಿ ಈ ದೇಶಕ್ಕೆ ಎರಡನೇ ಬಾರಿ, ಎರಡು ಬಾರಿ ಪ್ರಧಾನಮಂತ್ರಿಗಳಾಗಿ ಸನ್ಮಾನ್ಯ ನರೇಂದ್ರ ಮೋದಿ ಅವರನ್ನ ಪ್ರಧಾನಮಂತ್ರಿ ಮಾಡಬೇಕು ಅಂತ ಇಡೀ ದೇಶಕ್ಕೆ ಸಂದೇಶವನ್ನು ಕೊಟ್ಟಂತವರು ಈ ರಾಷ್ಟ್ರದ ಪ್ರಧಾನಮಂತ್ರಿ, ಮಾಜಿ ಪ್ರಧಾನಿಗಳಾದ ಸನ್ಮಾನ್ಯ ದೇವೇಗೌಡರು. ಅವರ ದೂರದೃಷ್ಟಿಯ ಚಿಂತನೆ, ದೇಶದ ಬಗ್ಗೆ ಅವರಿಗಿರ್ತಕ್ಕಂಥ ಗೌರವ, ಈ ದೇಶ ಎದುರಿಸ್ತಾ ಇರ್ತಕ್ಕಂಥ ಸಮಸ್ಯೆಗಳು ಎಲ್ಲಕ್ಕಿಂತ ಮಿಗಿಲಾಗಿ ಈ ದೇಶ ಅಖಂಡ ಭಾರತವಾಗಿ ಉಳಿಬೇಕು, ಈ ದೇಶವನ್ನು ಯಾವುದೇ ಕಾರಣಕ್ಕೂ ಕೂಡ ಒಂದು ಸಣ್ಣ ಅಪಚಾರ ಕೂಡ ಆಗಬಾರ್ದು ಅನ್ನುವ ದೃಷ್ಟಿಯಿಂದ ಈ ಕೆಲಸವನ್ನು ಮಾಡಿದ್ದಾರೆ ಬಂಧುಗಳೇ. ನಾನಾದ್ರೂ ಹೆಚ್ಚಿಗೆ ಮಾತನಾಡಕ್ಕೆ ಹೋಗೋದಿಲ್ಲ. ತಮ್ಮಲ್ಲಿ ಕೈ ಮುಗಿದು ವಿನಂತಿಯನ್ನು ಮಾಡ್ತೀನಿ. ನಿನ್ನೆ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರು ಒಂದು ಮಾತನ್ನು ಹೇಳ್ತಾರೆ, ಸೋಮಣ್ಣವ್ರು ಏನು ಅಭಿವೃದ್ಧಿ ಮಾಡೋರೆ, ಸೋಮಣ್ಣವ್ರು ಏನು ಅಭಿವೃದ್ಧಿ ಮಾಡೋರೆ, ಏನು ಮಾಡೋರೆ ತೋರಿಸ್ಲಿ ಅಂತ. ನಾನು ಅವ್ರಿಗೊಂದು ವಿನಂತಿಯನ್ನು ಮಾಡ್ತೀನಿ, ದುರಹಂಕಾರದಿಂದ ಮಾತನಾಡೋದಿಲ್ಲ. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ನಿಮ್ಮ ವರ್ಣಾ ಕ್ಷೇತ್ರಕ್ಕೆ ನೀವೇ ಸ್ವತಃ ಶಾಸಕರಾಗಿದ್ರಿ, ಎಷ್ಟು ಸಾವಿರ ಮನೆಗಳನ್ನು ಕೊಟ್ಟು ತಾವೇ ನನ್ನನ್ನು ಕರೆಸಿ ಮಂತ್ರಿಯನ್ನ ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಒಂದು ದೊಡ್ಡ ಸಭೆಯನ್ನು ಮಾಡಿ ಆ ಸಭೆಯಲ್ಲಿ ಹೇಳ್ತೀನಿ, ನನ್ನ ಜೀವನದಲ್ಲಿ ನಾನು ಯಾವುದೂ ಕಾರ್ಯಕ್ರಮ ಮಾಡಿಲ್ಲ, ಸೋಮಣ್ಣ ಸಾವಿರಾರು ಮನೆಗಳನ್ನು ಕೊಟ್ಟಿದ್ದಾರೆ, ಆ ಮನೆಗಳನ್ನು ಇವತ್ತು ಬಡವರು ಅಂತ ಇದ್ದೀನಿ ಅನ್ನೋ ಮಾತನ್ನ ಹೇಳ್ದವ್ರು ಯಾರು ಸ್ವಾಮಿ? ತಾವು ಅರ್ಥ ಮಾಡ್ಕೊಳ್ಳಿ, ಎಲ್ಲಿಂದ ಬರ್ತಾರೆ ಅಂತಾರೆ.
ನಾನು ಎಲ್ಲಿ ನಾನು ಬಂದಿಲ್ಲ ಸ್ವಾಮಿ, ನಾನು ಕರ್ನಾಟಕದವನು, ಈ ಮಣ್ಣಿನವನು. ನೀವೆಲ್ಲಿಂದ ಬಂದಿದ್ದೀರಿ? ಏನಕ್ಕೆ ಹೋದ್ರೆ ಬಾದಾಮಿಗೆ? ನೀವು ಬಾದಾಮಿಗೆ ಹೋಗಿ ಬಂದ್ವಿ ಇಲ್ಲಿ ಸೋತು, ನೀವು ಕೊಪ್ಪಳಕ್ಕೆ ಹೋಗಿ ಸೋಲಿಲ್ವಾ? ದಯಮಾಡಿ ನಾನು ವಿನಂತಿ ಮಾಡ್ತೀನಿ, ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಎಲ್ಲಿ ಮನೆ ಕೊಟ್ಟವ್ರಂತೀರಿ? ನಾನು ಕೇವಲ ಕಾಡುತ್ತಲ್ಲ ನನ್ನ ಅಣ್ಣ ತಮ್ಮಂದಿರಿಗೆ ನನ್ನ ಅವಧಿಯಲ್ಲಿ ಮೂವತ್ತೊಂದು ಸಾವಿರ ಮನೆಗಳನ್ನು ಕೊಟ್ಟಿದ್ದೇನೆ. ಆದೇಶವನ್ನು ನೀವು ಕಳಿಸ್ಕೊಡ್ತೀನಿ. ರಾಜ್ಯದಲ್ಲಿ ಐದು ಲಕ್ಷ ಮನೆಗಳನ್ನು ಕೊಟ್ಟಿದ್ದೀನಿ. ಬೆಂಗಳೂರಿನಲ್ಲಿ ಐವತ್ತು ಮೂರು ಸಾವಿರ ಮನೆಗಳಿಗೆ ಐನೂರ ನಲವತ್ಮೂರು ಎಕರೆ ಜಾಗವನ್ನು ತೆಗೆದುಕೊಂಡು ಕೊನೆ ಹಂತಕ್ಕೆ ತಂದಿದ್ದೀನಿ ಸಿದ್ದರಾಮಯ್ಯ ಸಾಹೇಬ್ರೆ. ನಾನು ಒಂದು ಪ್ರಶ್ನೆಯನ್ನ ನಿಮಗೆ ಕೇಳೋದಕ್ಕೆ ಇಚ್ಛೆ ಪಡ್ತೀನಿ. ತಾವೇ ಮೊನ್ನೆ ಚಂದ್ರ ಲೇಔಟಲ್ಲಿ ನಿಮ್ಮ ಕನಕ ಗುರುಪೀಠವನ್ನ ಕಾರ್ಯಕ್ರಮಕ್ಕೆ ಹೋಗಿದ್ರಿ. ಇದು ಸರ್ಕಾರದ ಬಿಲ್ಡಿಂಗ ಇಲ್ಲ ಸ್ವಂತದ ಅಂತ ನೀವು ಕೇಳಿಲ್ವಾ ಸ್ವಾಮಿ?
Audio Jungle.